ಅವ್ವ ಕರ್ಕಡೆ ಎದ್ಬಿಟ್ಟು ಅಂತ ಅವ್ವ ಕರ್ಕ ಎಲ್ಲ ದಿನ ಒಂದಿನ ಕಾಯ್ಕೊಂಡು ಈ ಮನೆ.
ಏ ತಗೆ ಅಲ್ಲೇ.
ಏ ತೆಗೆಪರ.
ಬಿಡ.
ಇನ್ನು ಸಿರಪ್ ಗಿರಪ್ ಊದಿದ್ರೆ ಎಂತೆದೋ ಸರಪು.
ಬಿಡ್ಲಾ? ಏ, ಹೊಡೆದ್ಬಿಡ್ತೀನಿ ಈಗ.
ಅವನೇನೋ ಗುಡ್ಡಲ್ಲೇ ನೀನ್ ಯಾಕೆ ಹಂಗ್ ಮಾಡ್ತಾ ಇದೀಯ? ಸಮಾಧಾನ ಕುತ್ಕೋಸಿಯ.
ಬ್ರಾಂದಿ ಸರಪು ಊದ್ರೆ ವಾಸಿ ಆಯ್ತವೆ.
ಬ್ರಾಂದಿ ಸರಪು.
ಹೋದ ತಗೋಬ ಎಣ್ಣೆನ ದುಡ್ಡು ಇಸ್ಕೊಬಿಟ್ಟು ನಿಮ್ಮ ಅಮ್ಮನ.
ಗಾಯಕ್ಕೆ ಒಂದ್ ತನ್ ಮಡಿಕೊಬಿಡವ.
ಏ, ಬೇಡ ಬಿಡ್ಲಾ.
ಸಾಲಿ ಸಾಲಿ ಸಾಲಿ, ನಿನ್ಗೆ ಹೇಳ್ತಾ ಸಾಲಿ ಅಕ್ಕ, ಸಾಕಕ್ಕ.
ಏನೋ ಒಂದ್ಸಲ ಮಾಡ್ತೀಯ?
ಏನಕ್ಕ?
ಗಾಯಗಳಿಗೆ ಒಂದ್ ಮಡಿಕೊಬಿಡು ನೀನು ಅಂತ.
ದುಡ್ಡು ಇಸ್ಕೊಂಡು. ಎಣ್ಣೆ ತಗೊಬರೋಗು.
ಗಾಯಗಳಿಗೆ ಹಂಗ್ ಮಾಡ್ಕೊತಾ ಇರ್ತೀಯಲ್ಲ, ಅದಕ್ಕೆ ಗಾಯಗಳಿಗೊಂದ್ ಮಡಿಕೊಬಿಡು.
ನಾವು ಆಗ ಮಕ್ಕಳುಗಳಿಗೆ ಶೀತ ಆದ್ರೆ ಎಲ್ಲ ಕುಡಿಯತ್ತಾವು ಇಷ್ಟು ಬ್ರಾಂದಿಯ ಸಿರಪ ಸರಪ ಇಸ್ ಕುಡಿ.
ಅಡಿಗೆ ಎಣ್ಣೆ, ಕುಡಿ ಎಣ್ಣೆ.
ಯಾರಿಗೆ? ನಮ್ಗ?
ಎಲ್ರಿಗೂ ಮಕ್ಕಳುಗಳಿಗೆ. ಹ್ಞೂ.
ನಮ್ಗೆ ಗಾ ಏನು ಏನಾದ್ರೆ ಶೀತ ಆದ್ರೆ ಗೀತ ಆದ್ರೆ ನಮ್ಗೆ ಬ್ರಾಂದಿ ಕುಡಿಸ್ತಿದ್ರು.
ನಮ್ಮಮ್ಮ ಮತ್ತೆ
ಯಾವ ಎಣ್ಣೆ?
ಶಿರ ಪಾಪುಗಳಲ್ಲಿ ಅಂತ ಹೇಳ್ತಾ ಇರೋದು, ಬ್ರಾಂದಿ ಕುಡಿಸ್ತಿದ್ರಂತೆ ಫ್ರೆಂಡ್ಸ್.
ಮಕ್ಕಳು ಕುಡ್ದಿರ್ತಾನೆ, ನಾವೇ ಕುಡ್ದಿಲ್ಲ.
ನಾವು ಒಂದ್ ರೀತಿನಲ್ಲಿ ಬ್ರಾಂದಿ ಕುಡ್ದಿದ್ದೀವಿ.
ಯಾವ ಎಣ್ಣೆ? ಅಡಿಗೆ ಎಣ್ಣೆ, ಅಡಿಗೆ ಎಣ್ಣೆ, ಕುಡಿ ಎಣ್ಣೆಯೋ?
ಬೇಡ ನೀನು.
ಓಕೆ, ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ಕೆಲಸ ಸ್ಟಾರ್ಟ್ ಆಗಿದೆ, ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಇವತ್ತು ಏನೇನೆಲ್ಲ ಇರುತ್ತೆ, ಎಲ್ಲರೂ ಮಾರ್ನಿಂಗೇನೆ ಅಕ್ಕ, ತಂಗಿ, ಮಗಳು, ಕೆಲಸದ ಆಂಟಿ ಎಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ತಿಂಡಿ ತಿಂದು ಇವಾಗ ಹೊರಡೋದಿಕ್ಕೆ ನಿಂತಿದ್ದೀವಿ. ಎಲ್ಲಿಗಪ್ಪ ಅಂತ ಕೇಳ್ತಾ ಇದ್ದೀರಾ, ಹೇಳ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ವಿಡಿಯೋ ಹೆಂಗಿತ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ, ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಓಕೆ, ಇವಾಗ ನಾವೆಲ್ಲರೂ ಕೂಡ ಕೆ ಆರ್ ಎಸ್ ಹೊಳೆ ಅಥವಾ ಕವಲೆ ಏನಾದರೂ ಹೇಳ್ಬೋದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಬಟ್ಟೆ ಪಾತ್ರೆ ಎಲ್ಲ ತುಂಬ ಇದೆ, ಅದನ್ನೆಲ್ಲ ಮನೆ ಹತ್ರನೇ ಮಾಡೋಕ್ಕಾಗಲ್ಲ, ಮಾಡ್ಬೋದು, ಬಟ್ ಎಲ್ಲಾನು ಹಾಕೋಕ್ಕೆ ಜಾಗನೂ ಆಗಲ್ಲ. ಎಲ್ಲರೂ ಇರೋದ್ರಿಂದ ಕವಲೆಗೋ ಹೊಳೆಗೋ ಎಲ್ಲಿಗಾದರೂ ತುಂಬ್ಕೊಂಡು ಹೋಗ್ಬಿಟ್ರೆ ಬೇಗ ಮುಗಿಸ್ಕೋಬೋದು. ಹಂಗಾಗಿ ಹೋಗ್ಬಿಡೋಣ, ತಗೊಂಡು ಅಲ್ಲೇ ಮಾಡ್ಕೊಬರೋಣ. ಒಣಗಕ್ಕಾದರೆ ಒಣಗಿಸ್ಕೊಬರೋಣ, ಇಲ್ಲ ಅಂತಂದರೆ ಮನೆಗೆ ಬಂದು ಒಣಗಿಸ್ಕೊಂಡ್ರಾಯ್ತು ಅಂತ ಹೇಳಿ ಹೊರಟಿದ್ದೀವಿ. ಹಸ್ಬೆಂಡ್ ಆಟೋನ ಕರ್ಕೊಬರಕ್ಕೆ ಹೋಗವ್ರೆ. ಅವ್ರು ಬಂದ ತಕ್ಷಣ ಇವಾಗ ಬಟ್ಟೆ ಪಾತ್ರೆ ಎಲ್ಲ ತುಂಬ್ಕೊಂಡು ಹೋಗ್ತಾ ಇರೋದೆ. ಅವ್ರು ಬರೋ ತನಕ ನಮ್ಮ ಮನೆಯಲ್ಲಿ ನಡೀತಾ ಇದೆ ಮೀಟಿಂಗ್, ಫುಲ್ ಮೀಟಿಂಗ್. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ನಮ್ಮ ಮನೆಯಲ್ಲಿ ಎಲ್ಲರೂ ಇದ್ರೆ ಯಾವ ರೀತಿನಲ್ಲಿ ಮೀಟಿಂಗ್ ನಡೀತಾ ಇರುತ್ತೆ ಅಂತ. ಗಿಜಿ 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 ಅಂತವ್ರೆ. ಏನ್ ಮಾಡೋದ? ಏ ಎಲ್ರು ಎಲ್ರು ಒಂದ್ ಫೋಟೋಗೆ ಕ್ಲಿಕ್,
ಪಾತ್ರೆ ಏನ್ ಜಾಸ್ತಿ
ಏ ಎಲ್ಲ ಒಂದ್ ಫೋಟೋಗೆ ಕ್ಲಿಕ್. ಆ ಕಡೆ ಲೈಟ್ ಹಾಕಲ್ಲ ಬೆಳಕು.
ಪಾತ್ರೆ ಏನ್ ಜಾಸ್ತಿ ಇದೆಯಲ್ಲ, ಬೇಗ ಆಗೋಯ್ತದೆ. ಬಟ್ಟೆದೆಯ ಒಂಚೂರು.
ಏನ್ ಆನ್ ಮಾಡ್ದಕ್ಕ ನೀನು? ಲೈಟ್ ಆನ್ ಮಾಡು ಅಂದ್ರೆ
ಮಾಡ್ದಲ್ಲ.
ಅದಲ್ಲ, ಅಲ್ಲಿ.
ಹ್ಮ್ ಅಮ್ಮ ಕ್ಲಿಕ್, ಅಮ್ಮ ಅಮ್ಮ.
ಸಣ್ಣಿನ ಸಾಕಾಗುನು ಬಟ್ಟೆ ಬಿಟ್ಬಿಡಿ, ನೀವು ಪಾತ್ರೆ ಕುತ್ಕೊಳ್ಳಿ.
ಅಮ್ಮ ಕಲ್ವತ್ತಮ್ಮ ಅಷ್ಟೇ.
ಯಾವ ಬರ ಹೇಳೋದ್ ಕೇಳು ಆಟೋವ.
ಇವಾಗ ಆಟೋ ಬಂದ ತಕ್ಷಣ ಬಟ್ಟೆ ಪಾತ್ರೆ ತುಂಬ್ಕೊ ಇತ್ತಾ ಇರೋದೆ, ಕವಲೆಯಲ್ಲಿ ಅದನ್ನೆಲ್ಲ ಮಾಡ್ಕೊ ಬರ್ತಾ ಇರೋದೇ ಹೆಂಗೈತೆ ಅಂತ.
ಮಮ್ಮಿ ಅವ್ವ ಹದಿನೈದು ದಿನದಿಂದ ಏನ್ ಕೆಲಸ ಮಾಡಿ ತಿಂಕ ತಿಂಕ ಮನೆ ಕೂತ್ ಕೂತು ಸೋಂಬೇರಿ ಆಗ್ಬಿಡೋದೆ ಕಣೋ, ಕೆಲ್ಸನೇ ಮಾಡಿಕಿಲ್ಲ.
ಹ್ಮ್ ಹಂಗೇನೆ ನಾನು
ಬೆಳಗ್ಗೆ ಎದ್- ಎದ್ಬಿಡೋದು, ಇವಾಗ ಐದು ತಿಂಡಿ ಅಡುಗೆ ಐದು ಮಾಡ್ಬಿಡೋದು, ಇನ್ನು ರಾತ್ರಿ ಪಾತ್ರೆ ಬೆಳ್ಕೊಳ್ಳೋದು ಅಷ್ಟೇ ಮಾಡಿರೋದು. ತಿಂಕ ತಿಂಕ ಮೂರ್ ಹೊತ್ತುವೆ ಸೊ ತಿಂಕ ತಿಂಕ ಮೂರ್ ಹೊತ್ತು ಸೋಂಬೇರಿ ಆಗ್ಬಿಡೋದೆ.
ಹಾ ಅಷ್ಟೇ ಮಾಡಿರೋದು. ಬಾ, ಅಲ್ಲಿಯ ಇಲ್ಲಿಗೆ ಹೊತ್ಕೊಂಡ್, ಇಲ್ಲಿಯವ ಅಲ್ಲಿಗೆ ಹೊತ್ಕೊಂಡಿ ಎಷ್ಟು ಪರದಾಡಿವಿ ನಮಗ್ ಗೊತ್ತು.
ನಂದದಿಲ್ಲ ಕಣೋ. ನಾ ನಾನ್ ಬಂದ್ ಬಂದಾಗೆಲ್ಲ ಹಿಂದೆ ಫೋನ್ ನೋಡ್ಕೊಂಡೆ ಕೂತಿರೋದು ಕಣವ. ಬಂದು ಹಿಂದೆ ಫೋನ್ ನೋಡೋದು, ಅಡ್ಗೆ ಫೋನ್ ನೋಡೋದು, ರೂಮಲ್ಲಿ ಫೋನ್ ನೋಡೋದು, ಬರೀ ಅಷ್ಟೇ ಮಾಡಿರೋದು ನಾನು ಬಂದಾಗ್ಲೆಲ್ಲವ.
ನಾವು ಬಂದಾಗ್ಲೂ ಅದೇ ಮಾಡ್ತೀವಿ.
ಹಾ ನೋಡು,
ಅಲ್ಲ ಕೇಳು, ನೀವು ಬರುವಾಗ ಫೋನ್ ಮಾಡ್ಬಿಟ್ಟು ಬರ್ಬೇಕಾಗಿತ್ತು ತಾನೇ? ನಾನು ಸಾಮಾನು ಎತ್ ಮಾಡ್ತಾ ಇರಿ ಅಲ್ವಕ್ಕ ತಾನೇ?
ಬಂದವ್ರು ಊಟಕ್ಕೆ ಇಕ್ಕ ಇಟ್ಕೊಂಡ್ ಮಾತ್ರ.
ಅದನ್ನ ನಾನು ಚೆನ್ನಾಗಿ ಮಾಡ್ತೀನಿ ಅಲ್ವಾ ಫ್ರೆಂಡ್ಸ್? ನಾನು ಹೇಳ್ತಾ ಇರ್ತೀನಿ, ನನಗೆ ಅಡುಗೆ ಮಾಡೋಕ್ಕೆ ಇಷ್ಟ, ಊಟಕ್ಕೂ ಇಷ್ಟ ಅಂತ.
ಒಂಚೂರು ವೇಸ್ಟ್ ಬಟ್ಟೆ ಕೊಡಕ.
ಈಗೇನು ಇಟ್ಕೊಂಡಿರಿ?
ಇಲ್ಲಿ ಇದೊಂಚೂರು ಸೀಟ್ ಬಿಡ್ತೀನಿ, ಸೀಟ್ ಎಲ್ಲ.
ಇವು ಸಾಕಾಕೊಂಡು ಎದ್ದು ಅಡ್ಗೆ ಮನೆ ಬಿಟ್ಬಿಡ್ಬೇಕು ತಾನೆ, ಅಡ್ಗೆ ಮನೆ ಕ್ಲೀನ್ ಮಾಡ್ಬಿಡು.
ಆ ರೂಮ್ ಕ್ಲೀನ್ ಮಾ ಆ ರೂಮ್ ಕ್ಲೀನ್ ಮಾಡಿಸ್ತು, ಅವೆಲ್ಲನೂ ಕಟ್ಟಿ ಪಟ್ಟಿ ಮಡ್ಗಿ ರೂಮ್ ಕ್ಲೀನ್ ಮಾಡಿ ಸಂಪೆಲ್ಲ ತೊಳಿತು.
ಅವಾಗ ಕ್ಲೀನ್ ಮಾಡ್ಬಿಡು ಅದಕ್ಕೆ.
ಹಾಗೆ ಇವಾಗ ಅವ್ರು ಬಂದ ತಕ್ಷಣ ತುಂಬ್ಕೊಂಡು ಹೊರಡೋದೇನೆ. ಸೊ ಹೆಂಗಿರುತ್ತೆ ಇವತ್ತಿನ ದಿನ ಪೂರ್ತಿ ಕೊಳೆಲಿ ಕವಲಿಲಿ ಹಿಂಗೇನೆ ಫನ್ ಇರುತ್ತಾ, ಕೆಲಸ ಜಾಸ್ತಿ ಇರುತ್ತಾ ತೋರಿಸ್ಕೊಡ್ತೀನಿ, ಮಿಸ್ ಮಾಡದೆ ನೋಡ್ತಾ ಇರಿ. ಓಕೆ, ಸಿಗ್ತೀನಿ.
ಬುದ್ಧಿ ಆಯ್ತದೆ.
ಕಾಯಿ ತೋರ್ಸು, ಏನ್ ಗಾಯ ಆಗಿರೋದು?
ತೋರ್ಸ ಆಯ್ತು, ನಲ್ಬೇಡ ತೋರ್ಸು. ಅಯ್ಯೋ ಸಾರಿ ಸಾರಿ ಬಾಯ್ ನೋಡ್ತೀನಿ ಬಲ.
ಅಲ್ಲಿ ಬೋಸಿ ಅಲ್ಲಿ ರೂಮಲ್ಲೇ ಅಳ್ತು.
ಮಮ್ಮಿ ನಿಜ ಅಷ್ಟಿಲ್ಲ ಕುತ್ಕೊಂಡು. ಒದಿಬಾರ್ದು. ಒದಿಬೇಡ, ಹೆಂಗಾಗ್ತೀರಾ? ನಾನು ಒದಿನೂ ಇಲ್ಲ, ಇಲ್ಲಿ ಒದಿನೂ ನಾನು ಟಚ್ ಆಯ್ತು ಅಷ್ಟೇ. ಏ ಆಯ್ತು ಬಾಯ್ಲಿ.
ಆತಾಗೆ.
ಅಯ್ಯೋ ಬಾಯ್ಲಿ, ಮರ್ತೋಗಿತ್ತು ನಂಗೆ, ಬಾರೋ.
ನೋಡಿ ಫ್ರೆಂಡ್ಸ್, ಆಟೋ ಬಂದಿದೆ. ಬಟ್ಟೆ, ಪಾತ್ರೆಗಳು ಎಲ್ಲಾನು ಒಳಗೆ ತಗೊಂಡು ಹೋಗ್ತಿದ್ದಾರೆ, ಕ್ಲೀನ್ ಮಾಡ್ಕೊಂಬರೋಣ ಒಟ್ಟಿಗೆ ಅಂತ ಹೇಳಿ.
ಎಲ್ಲ ಅವಳು.
ನಮ್ಮ ಅಮ್ಮನ್ ನೋಡಿ ಕಿಟಕಿಲಿ ನಿಂತ್ಕೊಂಡು ಕಿಟಕಿಲಿ ಕುತ್ಕೊಂಡು ಮಾತಾಡ್ತೈತೆ.
ನಾನು ಪಾತ್ರೆ ತುಂಬಕ್ಕೆ ಬಾ ಅಂತವಳೆ. ಹೆಣ್ಣಿಗೆ ನಾನು ಕುತ್ಕೊಂಡ್ರೆ ಆಯ್ಕಿಲ್ವಾ?
ಏ ಸರ್ಫ್ ಸಾಕ, ಇನ್ನೊಂದು ಬೇಕು. ಎರಡು ಕೆಜಿ ಸಾಕತ್ತಲ್ವಾ? ಸೋಪ್ ಮೂರವ.
ಬನೆ ಬ್ರಷ್ ಕೊಡೋಣ
ಏ ಹೋಗ್ ಖುಷಿ.
ಅಲ್ಲಿ ಸೋಪು ಸೋಪು ಪುಡಿ ಮಾಡ್ಕದೆ ನೋಡು.
ಹಂಗಾಡಿ ಹಿಂಗಾಡಿ ಫೈನಲಿ ಇವಾಗ ನಾವು ಪಾತ್ರೆ ಬಟ್ಟೆ ಎಲ್ಲನೂ ಕೂಡ ತುಂಬಿಕೊಂಡು ಹೊರಟ್ವಿ.
ಆಟೋದಲ್ಲಿ ಎಲ್ಲನೂ ಹಾಕ್ಬಿಟ್ಟು ಮುಂದೆಗಡೆ ಅಮ್ಮ ಮತ್ತು ನನ್ನ ಮಗ ಕೂತ್ಕೊಂಡ್ರು. ಹಿಂದೆಗಡೆ ಎಲ್ಲನೂ ಏನಾದರೂ ಬಿದ್ದೋದ್ರೆ ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿ ಆಂಟಿ ಕೂತ್ಕೊಂಡ್ರು. ಮತ್ತು ನಾನು ಅಕ್ಕ ಗಾಡಿ ತೊಗೊಂಡೋದ್ವಿ. ಎಮರ್ಜೆನ್ಸಿಗೆ ಏನಾದರೂ ಬೇಕಾದರೆ ಆಟೋ ಏನಾದರೂ ಹೊರಟೋದ್ರೆ ಬೇಕಾಗುತ್ತೆ ಅಂತ ಹೇಳಿ ಗಾಡೀಲೇ ಹೋಗೋಣ ಅಂತ ಹೇಳಿ ಗಾಡಿಗೆಲ್ಲಿ ಬಂದ್ವಿ. ನೋಡಿ, ಇದು ಬಂದು ಕೆ ಆರ್ ಎಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ಲು ಗ್ರೀನರಿ, ಎಲ್ಲ ನಾಟಿ ಹಾಕೋರೆ, ಅರ್ಧ ಬಂದಿದೆ, ಬೆಳೆದಿದೆ ಪೈರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಕಾಣಿಸ್ತಾ ಇರುವಂಥದ್ದೇ ಡೈರೆಕ್ಷನಲ್ಲಿ ಕೆ ಆರ್ ಎಸ್ ಡ್ಯಾಮು ಅದು ಬಂದು ಆಯಿತಾ. ನಾವಿವಾಗ ಕೆ ಆರ್ ಎಸ್ಗೆ ಬಂದಿರೋದು. ಇದೆ ನೋಡಿ ಮೇನ್ ಬ್ರಿಡ್ಜ್ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದ್ವು. ಮಳೆಯೆಲ್ಲ ಹುಯ್ದಿರೋದ್ರಿಂದ ಕಲ್ಲೆಲ್ಲ ತುಂಬ ಫ್ರೆಶ್ಶಾಗಿ ಕ್ಲೀನಾಗಿ, ಸ್ವಲ್ಪ ಅದನ್ನು ಧೂಳು ಗಲೀಜು ಇಲ್ಲದೆ ತುಂಬ ಚೆನ್ನಾಗಿತ್ತು. ಬಟ್ ಓಡಾಡೋದಕ್ಕೆ ತುಂಬ ಹಿಂಸೆ. ಪೂರ್ತಿ ಕಲ್ಲಿರೋ ಜಾಗನೇ ಆಗಿರೋದ್ರಿಂದ ಕಲ್ಲಿಗೆಲ್ಲ ಕಾಲಿಗೆಲ್ಲ ಕಲ್ಲು ಒತ್ತುತ್ತಿದ್ವು, ತುಂಬ ನೋವಾಗ್ತಿತ್ತು. ಏನೂ ಮಾಡೋಕ್ಕಾಗಲ್ಲ. ಪಾತ್ರೆ ಬಟ್ಟೆ ಎಲ್ಲ ಹಾಕೋದಕ್ಕೆ ತುಂಬ ಜಾಗ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮಳೆ ಹುಯ್ದಿರೋದ್ರಿಂದ ಅಂತೂ ಎಲ್ಲ ಕಲ್ಲುಗಳೆಲ್ಲ ಎಷ್ಟು ಬ್ರಷ್ ಮಾಡಿ ತೊಳ್ದಂಗೆ ಪಳ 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 ಅಂತ ಇದ್ವು, ಅಷ್ಟು ಚೆನ್ನಾಗಿತ್ತು. ಪಾತ್ರೆ ಬಟ್ಟೆ ಎಲ್ಲನೂ ಇವಾಗ ಇಳಿಸ್ಕೊತಾ ಇದ್ದೀವಿ. ಇವಾಗ ವಾಷಿಂಗ್ಗೆ ಕುತ್ಕೋಬೇಕು. ಎಷ್ಟೊತ್ತಿಗೆ ಮುಗೀತೆ ಅಂತ ಅಂತೂ ಗೊತ್ತಾಗ್ತಾನೇ ಇಲ್ಲ. ನೋಡಿ, ಇಷ್ಟೊಂದು ರಾಶಿ ರಾಶಿ ಪಾತ್ರೆ ಬಟ್ಟೆಗಳೆಲ್ಲನೂ ತುಂಬಿಸ್ಕೊಂಡು ವಾಶ್ ಮಾಡ್ತಾ ಕೂತ್ಕೊಳ್ಳೋದು ಅಂತ ಅಂದರೆ ಸಂಜೆನೇ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ.
ನೋಡಿ ಫ್ರೆಂಡ್ಸ್, ಕ್ಯಾರೆಸ್ ಅಲ್ಲಿ ನೀರ್ ನಡೀತೈತಿ. ಫಸ್ಟ್ ಟೈಮ್ ಕ್ಯಾರೆಸ್ ಅಲ್ಲಿ ನೀರ್ ನಡೀತಾ ಇರೋದು. ನೋಡಿ, ನನಗೆ ಇಲ್ಲಿ ಮಟ್ಟ ಬರ್ತೈತೆ.
ಬಟ್ಟೆ ಪಾತ್ರೆ ಎಲ್ಲನೂ ತೊಳೆದು ಇವಾಗ almost time four three thirty four ಈ ಥರ ಆಯಿತು. ಹೊಟ್ಟೆ ಹಶ್ವಾಯ್ತಾಯಿತು. ಅನ್ನ ಸಾಂಬಾರೆಲ್ಲ ಮಾಡ್ಕೊಂಡು ತೊಗೊಂಡೋಗಿದ್ವಿ. ಸೊ ಊಟನ ಮಾಡ್ಕೊಬಿಡೋಣ ಅಂತ ಹೇಳಿ ಊಟ ಮಾಡ್ಕೊತಾ ಇದ್ದೀವಿ. ಬಟ್ಟೆ ಪಾತ್ರೆ ಎಲ್ಲ ಅರ್ಧ ಅಷ್ಟೇ ಆಗಿದೆ. ಅರ್ಧ ಪಾತ್ರೆನ ಬೆಳಗ್ಗೆ ದಬ್ಬಾಕಿದ್ದೀವಿ, ಅರ್ಧ ಬಟ್ಟೆ ಆಗಿ ಒಣೆ ಹಾಕಿದ್ದೀವಿ. ಹೊಟ್ಟೆ ಹಶ್ವಾಗ್ತಾಯಿತ್ತು. ಇನ್ನು ಮಿಕ್ಕಿರೋದನ್ನು ಊಟ ಮುಗಿಸ್ಕೊಂಡು ಮಾಡೋಣ ಅಂತ ಹೇಳಿ ಊಟ ಮಾಡ್ಕೋತಾಣ ಅಂತ ಬಂದ್ವಿ ಎಲ್ರೂ. ಹಾಗೆ ಅಮ್ಮ ಅಕ್ಕ ಪಾತ್ರೆ ತೊಳ್ಕೊತಾಯಿದ್ರು, ಆಂಟಿ ಬಟ್ಟೆ ಒಕ್ಕೋತಾಯಿದ್ರು. ನಾನು ಇದನ್ನೆಲ್ಲ ತಂದು ದಬಾಕೊಂಡು ಹಾಗೆ ಬಟ್ಟೆ ಎಲ್ಲ ಒಣೆ ಹಾಕ್ಕೊಂಡು ಮಧ್ಯ ಮಧ್ಯದಲ್ಲಿ ಒಣಗಿರೋದನ್ನೆಲ್ಲ ಎತ್ತಿ ಎತ್ತಿ ಇಟ್ಕೊಬಿಡೋಣ. ಟೈಮು ನೋಡ್ತಾ ನೋಡ್ತಿದ್ದಂಗೆ ಐದು ಗಂಟೆ ಆರು ಗಂಟೆ ಈ ಥರ ಆಗೋಯ್ತು. ಇಷ್ಟೊಂದು ಲೇಟಾಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಎಷ್ಟು ಮುಗಿಸಿದ್ರು ಕೆಲಸ ಅಂತೂ ಮುಗೀತಿರಲಿಲ್ಲ, ಅಷ್ಟು ಕೆಲಸ. ನೋಡ್ತಾ ಇರ್ಬೋದು ಎಷ್ಟು ರಾಶಿ ರಾಶಿ ಪಾತ್ರೆಗಳೆಲ್ಲ ದಬಾಕೊಂಡು ಕೂತಿದ್ದೀವಿ ಅಂತ. ಹಂಗೂ ಹಿಂಗೂ ನಾವು ಹೊರಡುವಷ್ಟರಲ್ಲಿ ಟೈಮ್ ಬಂದು ಸೆವೆನ್ ತರ್ಟಿ ಆಗೋಯ್ತು ಫ್ರೆಂಡ್ಸ್. ಇಲ್ಲಿಂದ ಹೊರಡುವಷ್ಟರಲ್ಲಿ ಏಳುವರೆ ಆಗೋಯ್ತು. ಇನ್ನು ಮನೆಗೆ ಹೋಗಿ ಪಾತ್ರೆ ಬಟ್ಟೆ ಎಲ್ಲ ಇಳಿಸುವಷ್ಟರಲ್ಲಿ ಎಂಟು ಗಂಟೆ ಟೈಮ್ ಆಗೇ ಹೋಯ್ತು. ಹಂಗಾಗಿ ಇಷ್ಟೇ ಇವತ್ತಿನ ವೀಡಿಯೋ. ಮನೆಗೆ ಹೋಗಂತೂ ಸಾಕಾಗೋಗೋಯ್ತು. ಇನ್ನು ರೆಸ್ಟ್ ಮಾಡೋದು ಅಷ್ಟೇ ಬಾಕಿ ಇರೋದು. ನೋಡ್ತಾ ಇರ್ಬೋದು ನೀವೇ ಎಷ್ಟು ಕತ್ತಲೆ ಕಾಣಿಸ್ತಾ ಇದೆ ಅಂತ.
ಹಾಗೆ ಮನೆಗೆ ಹೋಗುವಷ್ಟರಲ್ಲಿ ಅಪ್ಪ, ಹಸ್ಬೆಂಡ್ ಎಲ್ಲರೂ ಕೂಡ ಇದ್ದರು. ಮಗಳು ಮತ್ತು ತಂಗಿನ ಮನೆ ಕ್ಲೀನ್ ಮಾಡೋದಕ್ಕೆ ಬಿಟ್ಟು ಬಂದಿದ್ವಿ. ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಡಿರವ ಅಂತ ಕ್ಲೀನ್ ಮಾಡ್ಕೊಂಡಿದ್ರು. ಮನೆಗೆ ಬಂದ ತಕ್ಷಣವೇ ಎಲ್ಲ ಐಟಮ್ಸ್ಗಳನ್ನು ಕೂಡ ಎಲ್ಲ ಸೇರಿಕೊಂಡು ಒಳಗಡೆ ಸಾಗಿಸ್ಬಿಟ್ಟು ಸಾಕಪ್ಪ ಸಾಕು ಅಂತ ರೆಸ್ಟ್ ಮಾಡ್ತಾಯಿದ್ವಿ. ಸಾಕಾಗಿ ಬಂದವ್ರೆ ಅಂತ ಹಸ್ಬೆಂಡ್ ಕೂಡ ಪಪ್ಸ್ ಎಲ್ಲ ತಂದು ಕೊಟ್ಟರು, ತಿಂದ್ಬಿಟ್ಟು ರೆಸ್ಟ್ ಮಾಡ್ತಾಯಿದ್ದೀವಿ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ನಮ್ಮ ಕೆಲಸದ ವಿಡಿಯೋ ನಿಮಗೆ ಹೆಂಗನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟು ಸಿಗ್ತೀನಿ, ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ SheelaRamesh vlog. Thank you so much.